ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಉರಿ ಬಿಸಿಲಾಗ ಎಂತ ಮಾಡ್ತಿದ್ದೆ ಅಂದರೆ, ಇವತ್ತು ನಮ್ಗೆ ಎರಡು ಜಾರಿ ಸಿಕ್ಕಿತ್ತು. ಅದನ್ನು ನಾನು ಬೇಯಿಸ್ಕೊ ತಿನ್ಕೊಂಡಳಿ ಇದ್ದೆ. ಅದು ಯಾವ ಥರ ಬೇಯಿಸ್ಕೊ ತಿಂತೆ ಅಂದೇಳಿ ನಿಮಗೂ ಎಲ್ಲ ತೋರಿಸ್ತೆ, ನೋಡಿ ಎಂಜಾಯ್ ಮಾಡಿ. ಈಗ ಇದೆರಡು ಜಾರಿ ಇತ್ತು, ಇದ್ರಾಗೆ ಸ್ವಲ್ಪ ಬಲಿ ಎಲ್ಲ ಇತ್ತು, ಅದನ್ನೆಲ್ಲ ಕೊಯ್ದು ತೆಗೀಕ. ಬೆಳಗ್ಗೆ ಬಲಿ ತಪ್ಸು ಕೇಳಿದೆ, ಬಲಿನೇ ಕಟ್ ಮಾಡ್ಕೊ ಬಂದಿದೆ ಆಯ್ತು. ಬ ಜಾರಿನೇ ಹೀಗೆ ಮಾಡಿ ತಿಕ್ಕಿ ತಿಕ್ಕಿ ತೊಳಿಕ, ಕಚ್ಚುದಿಲ್ಲ, ಸೊತ್ತೋಯ್ತು. ಗ್ಯಾಸ್ ಮೇಲೆ ಗ್ಯಾಸ್ ಬೆಂಕಿ ಹಚ್ಚಿ ಈ ಹಂಡಿ ಇಟ್ಟು ಹಂಡಿಗೆ ನೀರು ಹಾಕಕ್ಕೆ. ನೀರು ಹಾಕ್ರ ಮೇಲೆ ಜಾರಿ ಹಾಕಲ್ಲ, ಸ್ವಲ್ಪ ಉಪ್ಪು ಹಾಂ ಹಾಕ, ಒಂದು ಚಮಚ ಉಪ್ಪು ಹಾಕಿರ, ಅರ್ಧ ಚಮಚ ಅನ್ಸುತ್ತೆ. ಹಳದಿ ಪುಡಿ. ಇದಾದ್ಮೇಲೆ ಒಂದು ಹದಿನೈದು ನಿಮಿಷ ಹೀಗೆ ಮುಚ್ಚಿಡು. ಹದಿನೈದು ನಿಮಿಷ ಆದ್ಮೇಲೆ ಹೆಂಗಿರುತ್ತೆ ನೋಡಿ ತೋರಿಸ್ತೆ. ಬೆಂತ ಬಂತು ಈಗ ನೋಡಿ, ಈ ಥರ ಬೇಯುತ್ತೆ. ಬೆಂದರೆ ಅದೆಲ್ಲ ಓಪನ್ ಆಯ್ತು ಬಾಡಿ ಎಲ್ಲ. ಹಳದಿ ಹಾಕೋದಕ್ಕೆ ಹಳದಿ ಕಲರ್ ಆಯ್ತು. ಈಗ ಸ್ವಲ್ಪ ತಂಡ ಪುಗಿಡುದು ಪ್ಯಾನ್ ಹತ್ರ, ಆಮೇಲೆ ತಂಡ ಆದ್ಮೇಲೆ ಓಪನ್ ಮಾಡ್ಕೊತೀನಿ. ಈಗ ಈ ಜಾರಿಯನ್ನು ಹೆಂಗೆ ಓಪನ್ ಮಾಡುದು ನಾಳೆ ತೋರಿಸ್ತೆ ಕಾಣಿ. ಇಲ್ಲಿ ಹಿಡ್ಕಂದ ಹಿಂಗೆ ಓಪನ್ ಮಾಡು. ಇದು ಹಾಗೆ ಇಲ್ಲಿ ಹಿಡ್ಕಣಕ ಹಿಂಗೆ ಓಪನ್ ಮಾಡು. ಇದನ್ನೆಲ್ಲ ತಿಮ್ಕಾಗ ಹಿಂಗೆ ಮುರಿ. ಇದೇ ಮಾಂಸ. Okay friends, tata, bye bye.